ಪತ್ರಕರ್ತರಿಗೆ ನೀವೆಲ್ಲ ಮಾರ್ಗದರ್ಶನ ಆಗಬೇಕು, ದಾರಿದೀಪ ಆಗಬೇಕು. ಅವ್ರು ಹೇಳಿದ್ರಲ್ಲ, ಪತ್ರಿಕೋದ್ಯಮದಲ್ಲಿ ಹೇಗಿರಬೇಕು ಅಂತ ಹೇಳಿದ್ರು. ಖಾದ್ರಿ ಶಾಮಣ್ಣವರು ಏನು ಹೇಳಿದ್ರು ಅಂತ ಹೇಳಿದರು. ನಾವು ಧ್ವನಿ ಇಲ್ಲದೆ ಇದ್ದವರಿಗೆ ಧ್ವನಿ ಆಗ್ಬೇಕು, ಕಟ್ಟಕಡೆಯ ಮನುಷ್ಯನ ಪರವಾಗಿರ್ಬೇಕು, ಅವನು ಮುಖ್ಯವಾಗಿ ನೀವು ಬರಬೇಕಲ್ಲ, ಅದನ್ನ ಮಾಡಬೇಕು. ಅದಕ್ಕೆ ಗಾಂಧೀಜಿಯವರು ಯಾವಾಗಲೂ ಹೇಳಿದ್ರು, ನೈತಿಕ ಪತ್ರಿಕೋದ್ಯಮ. ಈಗ ಫೇಕ್ ನ್ಯೂಸು ಬಹಳ ಶುರುವಾಗ್ಬಿಟ್ಟದೆ. ಫೇಕ್ ನ್ಯೂಸ್, ಆ ಫೇಕ್ ನ್ಯೂಸ್ ಇಂದ ಸಮಾಜದಲ್ಲಿ ಏನಾದ್ರು ಬದಲಾವಣೆ ಮಾಡಕ್ ಸಾಧ್ಯನಾ? ಅದಕ್ಕೋಸ್ಕರ ಯಾರು ಫೇಕ್ ನ್ಯೂಸ್ ಮಾಡ್ತಾರೆ ಅವರ ವಿರುದ್ಧವಾಗಿ ನಾವೆಲ್ಲರೂ ಕೂಡ ಇರಬೇಕಾದದ್ದು ಅತ್ಯಂತ ಅವಶ್ಯ. ಎಲ್ಲಿವರೆಗೂ ಹೋಗಿದೆ ಈಗ ಅಂತಂದ್ರೆ ಪತ್ರಿಕೋದ್ಯಮ ಧ್ವನಿ ಇಲ್ಲದವರು ಧ್ವನಿ ಆಗಿರ್ಬೇಕು ಅಂತ ಹೇಳ್ತೀವಲ್ಲ, ಗಂಡ ಹೆಂಡತಿ ಜಗಳಾಡೋದು ಅದನ್ನೇ ಇಡೀ ದಿನ ಎಲ್ಲ ತೋರ್ಸಕ್ಕೆ ಮಾಡ್ಬಿಡ್ತಾರೆ. ಅದನ್ನೇ ಪತ್ರಿಕೋದ್ಯಮ, ನೈತಿಕ ಪತ್ರಿಕೋದ್ಯಮ ಅಂತ ಕರಿಬೇಕಾದ್ರೆ. ಅದರಿಂದ ಪತ್ರಿಕೋದ್ಯಮ ಇದೆಯಲ್ಲ, ಜನರಿಗೆ ಸತ್ಯವನ್ನು ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕು, ವಸ್ತುಸ್ಥಿತಿಯನ್ನು ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕು. ನಮ್ಮ ಸಿಸ್ಟಮ್ನಲ್ಲಿ ಇರ್ತಕ್ಕಂಥ, ನಮ್ಮ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ದೋಷಗಳನ್ನು ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತೆ ಅವಕ್ಕೆಲ್ಲ ಪರಿಹಾರ ಏನು ಅಂತಕ್ಕಂಥದ್ದನ್ನು ಸೂಚಿಸಬೇಕು. ಅದು ಪರಿಹಾರ ಸೂಚಿಸ್ತೇವೆ ಹೋದ್ರೆ ನಾವು ಸಮಾಜದಲ್ಲಿ ಬದಲಾವಣೆ ತರ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಆಗ್ತದೆ ಅಂತಕ್ಕಂಥದ್ದನ್ನು ಕೂಡ ಯೋಚನೆ ಮಾಡಬೇಕಾಗ್ತದೆ. ಇದರ ಹಿಂದಿನ ಪತ್ರಿಕೋದ್ಯಮಕ್ಕೆ ಇವತ್ತೆಲ್ಲ ಯಾರ್ಯಾರು ಪ್ರಶಸ್ತಿಗಳನ್ನು 5 ಜನರು ಪಡ್ಕೊಂಡಿದ್ದೀರಿ.
ಅವರೆಲ್ಲರೂ ಕೂಡ ಇವತ್ತಿನ ಪತ್ರಿಕೋದ್ಯಮಿಗಳಿಗೆ ಆದರ್ಶ ಆಗಲಿ, ಪ್ರೇರಣೆ ಅವರಿಂದ ಬರಲಿ ಅಂಥೇಳಿ ಆಶಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಈ ಫೇಕ್ ನ್ಯೂಸ್ ಮಾಡೋದನ್ನ ನಿಲ್ಲಿಸಲಿ ಅಂತೇಳಿ ನಾನು ಹಾರೈಸ್ತೇನೆ. ಈ ಊಹಾ ಪತ್ರಿಕೋದ್ಯಮ ಇದೆಯಲ್ಲ, ಇದು ಬಹಳ ಕೆಟ್ಟದು ಅಂತೇಳಿ ನಾನು ಭಾವಿಕೊಂಡಿದ್ದೇನೆ. ಊಹೆ ಮಾಡ್ಕೋಬಾರ್ದು. ಊಹಾ ಪತ್ರಿಕೋದ್ಯಮ ಅಂತ ಒಂದು ಇದೆಯಾ? ಊಹಾ ಪತ್ರಿಕೋದ್ಯಮ, ಊಹಾ ಪತ್ರಿಕೋದ್ಯಮದಲ್ಲಿ ಇನ್ನೊಬ್ಬರು ತೇಜೋವಧೆ ಮಾಡೋದು, ಇದಕ್ಕೆಲ್ಲ ಆಸ್ಪದ ಇರಬಾರ್ದು. ಅದಕ್ಕೆ ಪತ್ರಿಕೋದ್ಯಮದಲ್ಲಿ ನೀವು ಯಾರ್ಯಾರು ಸಾಧನೆಗಳನ್ನು ಮಾಡಿದ್ದೀರಿ, ಆವತ್ತಿನ ಪತ್ರಿಕೋದ್ಯಮ ಬೇರೆ. ಅದಕ್ಕೆ ಸ್ವಾತಂತ್ರ್ಯ ಪೂರ್ವದ ಪತ್ರಿಕೋದ್ಯಮ, ಆಮೇಲೆ ಸ್ವಾತಂತ್ರ್ಯ ಬಂದ ಕೆಲವು ವರ್ಷಗಳ ಕಾಲ ಇದ್ದಂಥ ಪತ್ರಿಕೋದ್ಯಮ, ಈಗಿನ ಪತ್ರಿಕೋದ್ಯಮ ಬಹಳ ವ್ಯತ್ಯಾಸಗಳಿದ್ದಾವೆ. ಈಗೆಲ್ಲ ಹೆಂಗೆ TV ಚಾನೆಲ್ಗಳು ಕೇಳ್ತಾರೆ ಅಂತಂದ್ರೆ, ಅವ್ರು ಈ ಥರ ಹೇಳಿದ್ರು ನೀವೇನು ಹೇಳ್ತೀರಿ? ಇದು ಯಾವ ಪತ್ರಿಕೋದ್ಯಮನೂ ನನಗಂತೂ ಗೊತ್ತಾಗಲ್ಲ. ಅವ್ರು ಹಿಂಗೆ ಹೇಳಿದ್ರು, ನೀವೇನು ಹೇಳ್ತೀರಿ ಇದಕ್ಕೆ ಉತ್ತರ? ಬಂದು ಬಂದು ಹಿಡಿಯೋದು. ಸೊ ಇಂಥವರಿಂದ ಸಮಾಜದಲ್ಲಿ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಪತ್ರಿಕೋದ್ಯಮ ಅಂತಂದ್ರೆ ಜನರಿಗೆ ಹಿಂದೆ ಬಹಳ ಗೌರವ ಇರ್ತಿತ್ತು. ಇವತ್ತು ಅದೇ ಗೌರವ ಇದೆಯೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ನಾನು ಬಹಳ ಮಾತಾಡಕ್ ಹೋದ್ರೆ ಅದೇ ಒಂದು ದೊಡ್ಡ ಕಾಂಟ್ರವರ್ಸಿ ಮಾಡಕ್ ಬಿಡ್ತಾರೆ, ಭಾರಿ ಕಷ್ಟ. ಈ ಊಹ ಪತ್ರಿಕೋದ್ಯಮ ಇರೋದ್ರಿಂದ ಅದೇ ಒಂದು ದೊಡ್ಡ ಕಾಂಟ್ರವರ್ಸಿ ಮಾಡಕ್ ಬಿಡ್ತಾರೆ. ಆಮೇಲೆ ಈ ಬಾಪೂಜಿ ಪ್ರಬಂಧ ಸ್ಪರ್ಧೆಯಲ್ಲಿ 9 ವಿದ್ಯಾರ್ಥಿಗಳು ಬಹುಮಾನ ಪಡ್ಕೊಂಡಿದ್ದಾರೆ. ಪ್ರಶಸ್ತಿಯನ್ನು, ಬಹುಮಾನ. ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಈ ಹಂತದಲ್ಲಿ ಬಾಪೂಜಿಯವ್ರ ಬಗ್ಗೆ ಪ್ರಬಂಧ ಬರೆದು ಬಹುಮಾನ ಪಡ್ಕೊಂಡಿದ್ದಾರಲ್ಲ, ಅವರೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಅವು ಮಹಾತ್ಮ ಗಾಂಧೀಜಿಯವರ ಅನುಯಾಯಿಗಳಾಗಲಿ, ಸಮಾಜದಲ್ಲಿ ಬಾಪೂಜಿ ವಿಚಾರಗಳನ್ನು ತಿಳಿಸ್ತಕ್ಕಂಥ ಕೆಲಸ ಮಾಡಲಿ ಅಂತೇಳಿ ಆಶಿಸಿ, ಅವ್ರಿಗೆಲ್ಲ ಉತ್ತಮ ಭವಿಷ್ಯ ದೊರಕಲಿ ಅಂತೇಳಿ ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡಿ ಈ ಸಮಾರಂಭದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ. ಇದು ಗಾಂಧೀಜಿ ಬಗ್ಗೆ ಹೇಳಕ್ ಹೋದರೆ, ಪತ್ರಿಕೋದ್ಯಮದ ಬಗ್ಗೆ ಹೇಳಕ್ ಹೋದರೆ ಬಹಳ ಗಂಟೆಗಳು ಬೇಕಾಗ್ತದೆ. ಅದಕ್ಕೋಸ್ಕರ ನಾನು ಹೆಚ್ಚು ಮಾತಾಡಕ್ಕೆ ಹೋದ ಮೈಸೂರು ಬೇರೆ ಹೋಗ್ಬೇಕು ಈಗ ನಾನು. ನಾಳೆ ದಸರಾ ಉದ್ಘಾಟನೆ, ಅದಕ್ಕೋಸ್ಕರ ಅಲ್ಲಿ ಹೋಗಬೇಕು. ನಾನು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಮಹಾತ್ಮ ಗಾಂಧೀಜಿಯವರ ಜನ್ಮದಿನೋತ್ಸವ ಶುಭಾಶಯಗಳು ನಿಮ್ಗೆ ಹೇಳ್ತಾ, ಈ ವರ್ಷ ಬೆಳಗಾವಿನಲ್ಲಿ ಒಂದೇ ಒಂದು ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿದ್ದರು ಮಹಾತ್ಮ ಗಾಂಧೀಜಿಯವರು. 1924 ಡಿಸೆಂಬರ್ 24, 25, 26, 3 ದಿನ ನಡೆದಿತ್ತು. ಇಲ್ಲ ಇಲ್ಲ, 24, 25, 26, 24, 25, 26. I may be correct ಆಗಿದೆಯಾ ಅಂತ ಅನ್ಕೊಂಡಿದ್ದೀನಿ ನಾನು. 1924 ಡಿಸೆಂಬರ್ 24, 25, 26, 3 ದಿನ ಅಧಿವೇಶನ ನಡೆದಿತ್ತು. ಒಂದೇ ಒಂದು ಏಕೈಕ ಅಧಿವೇಶನದಲ್ಲಿ ಅವರು ಅಧ್ಯಕ್ಷತೆ ವಹಿಸಿದ್ರು ಗಾಂಧೀಜಿಯವರು. ಅದು ಈಗ 100 ವರ್ಷ ಆಗಿದೆ. ಈ ಡಿಸೆಂಬರ್ 24ಕ್ಕೆ 100 ವರ್ಷ ತುಂಬುತ್ತೆ. ಅದಕ್ಕೋಸ್ಕರ ನಾವು ಶತಮಾನೋತ್ಸವ ಆಚರಣೆ ಮಾಡ್ತಕ್ಕಂಥದ್ದನ್ನು ಮಾಡ್ತಾ ಇದ್ದೀವಿ. ಈ ಶತಮಾನೋತ್ಸವ ಸಂದರ್ಭದಲ್ಲಿ ನಿಮಗೆಲ್ಲ ಪ್ರಶಸ್ತಿ ಪಡ್ಕೊಂಡಿದ್ದೀರಿ. ಅಂದ್ರೆ 5 ವರ್ಷದಿಂದ ಪ್ರಶಸ್ತಿ ಕೊಟ್ಟಿರಲಿಲ್ಲ. 5 ವರ್ಷ ಪ್ರತ್ಯೇಕ 19, 20, 21, 22, 23, 5 ವರ್ಷ ಪ್ರಶಸ್ತಿ ಕೊಟ್ಟಿರಲಿಲ್ಲ. ಪ್ರತಿ ವರ್ಷ ಪ್ರಶಸ್ತಿ ಕೊಡಬೇಕು ಅಂತ ಹೇಳಿದ್ದೀರಿ. ಪ್ರತಿ ವರ್ಷನೂ ಕೊಡೋಣ, ಆಯಾ ವರ್ಷನೇ ಕೊಡೋಣ.
ಅಂತ ಹೇಳಿ, ನೀವೆಲ್ರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳಿ, ಬಾಪೂಜಿಯವರ ಜನ್ಮದಿನೋತ್ಸವದ ಶುಭಾಶಯಗಳನ್ನು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನೋತ್ಸವದ ಶುಭಾಶಯಗಳನ್ನು ಕೋರಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.